ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ದೇಗುಲದ ಆರೈಕೆ. ದೇವಸ್ಥಾನದ ಆರೈಕೆ. ಯಾವ ದೇವಸ್ಥಾನ, ಯಾವ ದೇವಸ್ಥಾನದ ಆರೈಕೆ ನಾವು ಮಾಡಬೇಕು ನೋಡೋಣ. ಇಲ್ಲಿ ರಾಬಿನ್ ಶರ್ಮಾ ಅವರು ಮತ್ತು ಅವರ ಫ್ರೆಂಡ್ ಇಬ್ಬರೂ ಕೂಡ ಮೀಟ್ ಆಗ್ತಾ ಇದ್ರಂತೆ. ಮೀಟಾಗಿ ಮಾತಾಡ್ತಾ ಇದ್ರಂತೆ. ಅವರು ಹೆಚ್ಚು ಮಾತಾಡ್ತಾ ಇದ್ದಿದ್ದು ಏಕಾಗ್ರತೆಗೆ ಸಂಬಂಧಪಟ್ಟಂತೆ. ಅಂದರೆ ನಾವು ನಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಯಾವ ರೀತಿ ಏಕಾಗ್ರತೆಯಿಂದ ಇರಬೇಕು, ಯಾವ ರೀತಿ ಬ್ಯಾಲೆನ್ಸ್ಡ್ ಆಗಿರಬೇಕು ಅಂತ ಚರ್ಚೆ ಮಾಡ್ತಾ ಇದ್ರಂತೆ. ಆಗ ರಾಬಿನ್ ಶರ್ಮಾ ಅವ್ರ ಜೊತೆ ಮಾತಾಡ್ತಾ ಒಂದು ಡಿಸ್ಕಷನ್ ಬಂತಂತೆ. ಅದೇನೆಂದರೆ, ಅವ್ರು ಹೇಳಿದ್ರಂತೆ ಅವ್ರ ಫ್ರೆಂಡು, ನಾನು ದೇವಸ್ಥಾನಗಳಿಗೆ ಹೋಗಲ್ಲ, ಚರ್ಚ್ಗೆ ಹೋಗಲ್ಲ ಅಂತ ಹೇಳಿದ್ರಂತೆ. ಅದ್ರ ಬದಲು ನಾನು ಏನು ಮಾಡ್ತೀನಿ ಅಂದರೆ, ನಾನು ಸ್ವಲ್ಪ ಡಿಫ್ರೆಂಟು, ಅಂದರೆ ನಾನು ಜಿಮ್ಮಿಗೆ ಹೋಗ್ತೀನಿ, ಅದೇ ನನ್ನ ದೇವಸ್ಥಾನ. ಸಂಜೆ ಐದು ಮೂವತ್ತಕ್ಕೆ ನನ್ನ ಕೆಲಸನ ಮುಗಿಸಿ, ನಾನು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾನು ಇಮಿಡಿಯೇಟಾಗಿ ಕೆಲಸ ಮುಗಿಸ್ಕೊಂಡು ಜಿಮ್ಮಿಗೆ ಹೋಗ್ತೀನಿ, ಅದು ನನ್ನ ದೇವಸ್ಥಾನ. ಟ್ರೆಡ್ಮಿಲ್ ಮೇಲೆ ನಾನು ಮೈಲಿಯಷ್ಟು ಓಡ್ತೀನಿ, ಅದೇ ನನ್ನ ಪೂಜೆ ಅಂತ ಹೇಳಿದ್ರಂತೆ. ಇದರಲ್ಲಿ ನಾನು ತಿಳ್ಕೊಂಡೆ ಅಂತ ರಾಬಿನ್ ಶರ್ಮಾ ಅವ್ರು ಹೇಳ್ತಾ ಇರೋದು, ನಮ್ಮ ಆರೋಗ್ಯ ಮತ್ತು ಸಂತೋಷವನ್ನು ಖಚಿತಪಡಿಸ್ಕೊಳ್ಳೋಕ್ಕೆ ನಿಗದಿಪಡಿಸಿರುವಂತಹ ಸಮಯವನ್ನು ಯಾವುದೂ ಕೂಡ ಕಿತ್ಕೊಳ್ಳೋ ಹಾಗೆ ನಾವು ಮಾಡಬಾರ್ದಂತೆ. ದೇವಸ್ಥಾನ ಅಂದರೆ ದೇವರಿರುವಂತಹ ದೇವಸ್ಥಾನ ಅಲ್ಲ, ದೇವರು ನಮ್ಮೊಳಗಡೆ ಇದ್ದೀನಿ ಅಂತ ಇದ್ದಾರೆ ಅಂತ ಹೇಳ್ತೀವಿ. ನಮ್ಮ ಆತ್ಮನೇ ದೇವರು, ದೇವರು ಪರಮಾತ್ಮ ನಮ್ಮೊಳಗಿದ್ದಾರೆ ಅಂತೆಲ್ಲ ನಾವು ಹೇಳ್ತೀವಿ. ಹಾಗಿದ್ರೆ ನಮ್ಮ ದೇಗುಲ, ಇಲ್ಲಿ ದೇಗುಲ ಅಂದರೆ ನಮ್ಮ ದೇಹ, ನಮ್ಮ ದೇಹವನ್ನು ನಾವು ಯಾವ ರೀತಿ ಇಟ್ಕೊಂಡಿದ್ದೀವಿ ಅನ್ನೋದನ್ನು ಇಲ್ಲಿ ನಾವು ನೋಡಬೇಕಾಗತ್ತೆ. ಸೊ ನಾವು ನಮ್ಮ ದೇಹವನ್ನು ಯಾವ ರೀತಿ ಆರೋಗ್ಯವಾಗಿ ಇಟ್ಕೊಂಡಿದ್ದೀವಿ ಅನ್ನೋದು ನಾವು ಯೋಚನೆ ಮಾಡಬೇಕಾಗತ್ತೆ. ಸೊ ಇಲ್ಲಿ ಏನಂತ ಅಂದರೆ, ಆರೋಗ್ಯವಂತ ಒಂದು ದೇಹದ ಸ್ಥಿತಿ, ಆರೋಗ್ಯವಂತ ದೇಹದಲ್ಲಿ ಆರೋಗ್ಯವಂತ ಮನಸ್ಸು ನೆಲೆಸಿರುತ್ತೆ. ನಾವು ಫಿಸಿಕಲಿ ಫಿಟ್ ಆಗಿದ್ದಷ್ಟು ನಮ್ಮ ನಾವು ಮಾನಸಿಕವಾಗೂ ಕೂಡ ಫಿಟ್ ಆಗಿರ್ತೀವಿ ಅನ್ನೋದನ್ನು ಹೇಳ್ತಿದ್ದಾರೆ. ಆ್ಯಂಡ್ ಇದು ರೋಮನ್ ಗಾದೆ ಇದು ಅಂತ ಹೇಳ್ತಿದ್ದಾರೆ. ಸೊ ದೇಹ ಅನ್ನೋದು ಇಲ್ಲಿ ದೇವಸ್ಥಾನ ಅಂತ ಅಂದ್ಕೊಳ್ಳೋಣ. ಸೊ ದೇಹವನ್ನು ದೇವಸ್ಥಾನವಾಗಿ ನಾವು ನೋಡ್ಕೋಬೇಕು ಮತ್ತು ಅದನ್ನು ನಾವು ಪವಿತ್ರ ಅಂತ ಭಾವಿಸ್ಬೇಕು. ಆ ಜಾಗವನ್ನು ನಾವು ಪವಿತ್ರ ಅಂತ ಭಾವಿಸ್ಬೇಕು. ನಾವು ವ್ಯಾಯಾಮಗಳನ್ನು ಮಾಡೋದ್ರಿಂದ ನಮ್ಮ ಆರೋಗ್ಯಗಳು ಸುಧಾರಿಸೋದು ಮಾತ್ರ ಅಲ್ಲದೆ ನಿಮಗೆ ಹೆಚ್ಚು ಸ್ಪಷ್ಟವಾಗಿ ಯೋಚಿಸಲು ಸಹಾಯ ಮಾಡುತ್ತೆ. ಅಂದರೆ ನಾವು ದೈಹಿಕವಾಗಿ ಫಿಟ್ಟಾಗಿ, ಬರೀ ವ್ಯಾಯಾಮಗಳು ಫಿಸಿಕಲಿ ಫಿಟ್ನೆಸ್ ಮಾತ್ರ ಕೊಡಲ್ಲ, ನಾವು ಮಾನಸಿಕವಾಗಿ ಹೆಚ್ಚು ಸ್ಪಷ್ಟವಾಗಿ ಯೋಚನೆ ಮಾಡೋದಕ್ಕೂ ಕೂಡ ಅದು ಸಪೋರ್ಟ್ ಮಾಡುತ್ತೆ. ಹಾಗಾಗಿ ನಮ್ಮ ದಿನನಿತ್ಯದ ಜೀವನವನ್ನು ನಾವು ಯಾವ ರೀತಿ ಜೀವಿಸಬೇಕು ಅನ್ನೋದು ಕೂಡ ಫಿಸಿಕಲಿ ಫಿಟ್ನೆಸ್ ಅಂದರೆ ಯಾರು ಎಕ್ಸಸೈಸ್ ಮಾಡ್ತಾರೆ ಅವರು ಯಾವಾಗಲೂ ಕ್ರಿಯೇಟಿವಿಟಿ ಆಗಿರ್ತಾರೆ, ಅವರು ಯಾವಾಗಲೂ ಕೂಡ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸೋದ್ರ ಕಡೆಗೆ, ಪಾಸಿಟಿವ್ ಆಗಿರೋದ್ರ ಕಡೆಗೆ ಗಮನ ಕೊಡ್ತಾ ಇರ್ತಾರೆ. ಹಾಗೆ ಪ್ರತಿ ಒಂದು ಗಂಟೆ, ಓಕೆ, ಪ್ರತಿ ಒಂದು ಗಂಟೆ ಕಾಲ ವ್ಯಾಯಾಮನ ನಾವು ಭಾಗವಹಿಸಿದ್ರೆ ನಮ್ಮ ಜೀವನದಲ್ಲಿ ಮೂರು ಗಂಟೆ ಹೆಚ್ಚು ಆಯಸ್ಸನ್ನು ಹೆಚ್ಚು ಮಾಡ್ಕೋಬೋದಂತೆ. ಸಿ ಅಂದರೆ ಪ್ರತಿ ಒಂದು ಗಂಟೆ ಕಾಲ ಅಂದರೆ ನಾವು ದಿನದಲ್ಲಿ ಒನ್ ಅವರ್ ಎಕ್ಸಸೈಸ್ ಅಂತ ಹೇಳ್ತೀವಿ, ಆದರೆ ಪ್ರತಿ ಒನ್ ಅವರ್ಗೂ ಕೂಡ ನಾವು ಎಕ್ಸಸೈಸ್ ಮಾಡಬೇಕಂತೆ. ಪ್ರತಿ ಒನ್ ಅವರ್ಗೂ five five minutes ten ten minutes ನಾವು ಎಕ್ಸಸೈಸ್ ಮಾಡ್ತಾ ಇದ್ದರೆ over all three hours exercise ನಾವು ಒಂದು ದಿನದಲ್ಲಿ ಬಿಟ್ಟು ಬಿಟ್ಟು ಮಾಡ್ತಾ ಬಂದರೂ ಕೂಡ ನಮ್ಮ ಆಯಸ್ಸಲ್ಲಿ ಮೂರು ಗಂಟೆ ಹೆಚ್ಚಾಗುತ್ತೆ. ಸೊ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ, ದೈಹಿಕ ಆರೋಗ್ಯಕ್ಕೆ ನೀವು ಖರ್ಚು ಮಾಡೋದ್ರಲ್ಲಿ ಹಿಂದೆ ಮುಂದೆ ನೋಡಬೇಡಿ. ದೈಹಿಕ ಆರೋಗ್ಯಕ್ಕೆ ನೀವು ಖರ್ಚು ಮಾಡುವ ಸಮಯಕ್ಕಿಂತ ಸಮಯ ಅಥವಾ ಹೂಡಿಕೆ, ಹಣ ಆಗಿರ್ಬೋದು ಸಮಯ ಆಗಿರ್ಬೋದು, ಎರಡೂ ಕೂಡ ನಿಮ್ಮ ಆರೋಗ್ಯಕ್ಕೋಸ್ಕರ ನೀವು ಹೂಡಿಕೆ ಮಾಡಿ, ಅದು ನಿಮಗೆ ಉತ್ತಮ ಲಾಭ ಕೊಡುತ್ತೆ. ಹೂಡಿಕೆ ಅಂದ್ರೇನು? ಲಾಭ ಬರಬೇಕು ಅಂತ ತಾನೇ ನಾವು ಹೂಡಿಕೆ ಮಾಡೋದು. ಹಾಗೆ ಇಲ್ಲಿ ಸಮಯ ಮತ್ತು ಹಣವನ್ನು ನಿಮ್ಮ ಉತ್ತಮ ಉತ್ತಮ ಆರೋಗ್ಯಕ್ಕೋಸ್ಕರ ಹೂಡಿಕೆ ಮಾಡಿ, ಅದು ನಿಮಗೆ ಲಾಭ ಕೊಡುತ್ತೆ. ವ್ಯಾಯಾಮಕ್ಕೆ ನೀವು ಇವತ್ತು ಇವತ್ತೇನಾದರೂ ಎಕ್ಸಸೈಸ್ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ ಅಂತ ನೀವೇನಾದರೂ ಹೇಳಿದ್ದಾದರೆ ಕಾಯಿಲೆಗೆ ನೀವು ಸಮಯ ಕೊಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನೀವು ನನ್ನ ಆರೋಗ್ಯಕ್ಕೋಸ್ಕರ ಖರ್ಚು ಮಾಡೋಕ್ಕೆ ಇವತ್ತು ಹಿಂದೆ ಮುಂದೆ ನೋಡಿದ್ರೆ, ಆರೋಗ್ಯ ಚೆನ್ನಾಗಿರೋದಕ್ಕೋಸ್ಕರ ಡ್ರೈ ಫ್ರೂಟ್ಸ್ ತಿನ್ನೋದಾಗಿರ್ಬೋದು, ಒಳ್ಳೊಳ್ಳೆ ಆಹಾರ ಪದ್ಧತಿಗಳನ್ನು ರೂಢಿಸ್ಕೊಳ್ಳೋದಕ್ಕೆ ನಾವು ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದರೆ ಡೆಫಿನೆಟ್ಲಿ ನೀವು ಹಾಸ್ಪಿಟಲ್ಗೆ ಕಾಯಿಲೆನ ವಾಸಿ ಮಾಡ್ಕೊಳ್ಳೋಕ್ಕೆ ದುಡ್ಡನ್ನ ಖರ್ಚು ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ನಾವು ಸಾಮಾನ್ಯವಾಗಿ ಹಾಗೆ ಅಲ್ವಾ, ಯಾವುದಾದ್ರೂ ಕುಕ್ಕಿಂಗ್ ಆಯಿಲು ಯಾವುದೋ ಬಳಸ್ತಾ ಇರ್ತೀವಿ, ಯಾರಾದರೂ ಬಂದುಬಿಟ್ಟು ಇದು ಹಿಂಗಿದೆ ಅಂದರೆ ಅಯ್ಯೋ ಬಿಡ್ರಿ ಅದು ಕಾಸ್ಟು ಅಂತೀವಿ. ಅಡುಗೆ ಮಾಡೋದ್ರಿಂದ ಹಿಡಿದು ನಾವು ಸೇವಿಸೋ ಎಲ್ಲದನ್ನೂ ಕೂಡ ನಾವು ಕಾಂಪ್ರಮೈಸ್ ಆಗ್ತಾ ಇದ್ದೀವಿ. ನಮ್ಮ ದೇಹಕ್ಕೆ ಬೇಕಾಗಿರುವಂಥದ್ದನ್ನು ತಗೊಳ್ಳೋಕ್ಕೆ ನಾವು ಕಾಂಪ್ರಮೈಸ್ ಆಗ್ತಾ ಇದ್ದೀವಿ. ಸೊ ಆ ದುಡ್ಡಲ್ಲಿ ಎಲ್ಲ ಉಳಿತಾಯ ಮಾಡಿದ್ದೀವಿ ಅನ್ನೋ ಭ್ರಮೆಯಲ್ಲಿರ್ತೀವಿಲ್ಲ, ಅದಕ್ಕಿಂತ ಹತ್ತು ಪರ್ಸೆಂಟ್ ಹೆಚ್ಚು ನಾವು ಆಸ್ಪತ್ರೆಗಳಿಗೆ ಹಾಕ್ತಾ ಇದ್ದೀವಿ. ಸೊ ನೀವು ಆಸ್ಪತ್ರೆಗಳಿಗೆ, ಕಾಯಿಲೆಗಳಿಗೆ ಖರ್ಚು ಮಾಡಬಾರ್ದು ಅಂದರೆ ನಿಮ್ಮ ದೇಹಕ್ಕೆ ಈಗ ಹೂಡಿಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವರು ಒಂದು ಫಾಲೋ ಮಾಡಿದ್ರಂತೆ, ಅದೇನೆಂದರೆ ವಾರದಲ್ಲಿ ನಾನು ಐದು ಬಾರಿ ಆದರೂ ಸ್ವಿಮ್ಮಿಂಗ್ ಮಾಡ್ತೀನಿ ಅಂತ ಗುರಿನ ಇಟ್ಕೊಂಡಿದ್ರಂತೆ. ಅದ್ರ ಪ್ರಕಾರ ಇವರು ಎಂಥ ಬ್ಯುಸಿ ಇದ್ದರೂ ಕೂಡ ತಪ್ಪದೇ ಹೋಗಿ ಸ್ವಿಮ್ಮಿಂಗ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರಂತೆ. ಆದರೆ ಅವ್ರ ಕೈಲಿ ಆಗ್ತಾ ಇರಲಿಲ್ವಂತೆ. ಓಕೆ, ಸೊ ಅವ್ರ ಕೈಲಿ ಆಗ್ತಾ ಇರಲಿಲ್ವಂತೆ. ಇಲ್ಲಿ ಏನಂತ ಅಂದರೆ, ಒಳ್ಳೆ ಉದ್ದೇಶನ ಇಟ್ಕೊಳ್ಳಿ ಅಟ್ಲೀಸ್ಟ್ ನೀವು. ಅಂದರೆ ನಾನು ಒಂದು ಐದು ಸಲ ನಾನು ಸ್ವಿಮ್ಮಿಂಗ್ ಮಾಡ್ತೀನಿ ಅನ್ನೋದಾದರೂ ಒಂದು ಒಳ್ಳೆ ಉದ್ದೇಶನ ಇಟ್ಕೊಳ್ಳಿ. ಅಟ್ಲೀಸ್ಟ್ ನಾನು ನನ್ನ ಲೈಫಲ್ಲಿ ಹೆಲ್ದಿಯಾಗಿ ಇರ್ತೀನಿ ಅಂತನಾದರೂ ಸೆಟ್ ಮಾಡ್ಕೊಳ್ಳಿ. ಆ ಥರ ಇರೋದಕ್ಕೆ ಬೇಕಾಗುವಂಥ ಏನು ಲಿಸ್ಟ್ಗಳನ್ನು, ಈ ಈ ಕೆಲಸಗಳನ್ನು ಮಾಡ್ತೀನಿ ನಾನು ಆರೋಗ್ಯವಾಗಿರೋದಕ್ಕೆ ಅಂತನಾದರೂ ಫಸ್ಟ್ ಒಂದು ಸಲ ಅಂದ್ಕೊಳ್ಳಿ, ಆ ಉದ್ದೇಶನ ಇಟ್ಕೊಳ್ಳಿ, ಆ ಉದ್ದೇಶನ ಪ್ರತಿದಿನ ನೀವು ಮಾತಾಡಿ, ಆ ಉದ್ದೇಶನ ಪ್ರಶ್ನೆ ಮಾಡ್ಕೊಳ್ತಾ ಇರಿ. ಒಂದಲ್ಲ ಒಂದಿನ ನೀವು ಅದನ್ನು ಫಾಲೋ ಮಾಡ್ತೀರಾ. ನೀವು ಉದ್ದೇಶನೇ ಹಾಕ್ಕೊಳ್ಳಿಲ್ಲ ಅಂದರೆ ಹೇಗೆ ಫಾಲೋ ಮಾಡ್ತೀರಾ ಅಂತ ಹೇಳ್ತಿದ್ದಾರೆ. ಸೊ ನನ್ನ ಒಟ್ಟು ಆರೋಗ್ಯಕ್ಕೆ ಮತ್ತು ಒಳ್ಳೆಯ ಗುಣಮಟ್ಟದ ಜೀವನಕ್ಕಾಗಿ ನನ್ನ ದೇಹ ಉತ್ತಮ ಸ್ಥಿತಿಯಲ್ಲಿರಬೇಕು ಅನ್ನೋದು ಸತ್ಯ ಅಲ್ವಾ? ಹಾಗೆ ನಾವಿಲ್ಲಿ ಬಹಳ ಇಂಪಾರ್ಟೆಂಟಾಗಿ ನೋಡಬೇಕಾಗಿರೋದೇನೆಂದರೆ, ವ್ಯಾಯಾಮ ಬರೀ ನಮಗೆ ಫಲಿತಾಂಶವನ್ನು ನೀಡುತ್ತೆ ಅಂತ ಅಲ್ಲ, ನಮಗೆ ಪಾಸಿಟಿವ್ ಭಾವನೆಯನ್ನು ಕೊಡುತ್ತೆ, ಪೀಸ್ಫುಲ್ ಕೊಡುತ್ತೆ, ನಮಗೆ ನಮ್ಮ ಲೈಫ್ನ ಬ್ಯಾಲೆನ್ಸ್ಡಾಗಿ ಇರೋಕ್ಕೆ ಹೆಲ್ಪ್ ಮಾಡುತ್ತೆ, ಹ್ಯಾಪಿನೆಸ್ನ ಕೊಡುತ್ತೆ. ಎಕ್ಸಸೈಸ್ ಅನ್ನೋದು ಬರೀ ಫಿಸಿಕಲಿ ಅಲ್ಲ, ಅಮೂಲ್ಯವಾದಂತಹ ಭಾವನೆಗಳನ್ನು ಕೊಡುತ್ತೆ, ವಿವೇಕ ವಿವೇಕನ ಕೊಡುತ್ತೆ. ಆಮೇಲೆ ನಲವತ್ತು ನಿಮಿಷ ಏನು ಸ್ವಿಮ್ಮಿಂಗ್ ಮಾಡೋದ್ರಿಂದ ಹತ್ತು ವರ್ಷ ಚಿಕ್ಕದಾಗಿ ಕಾಣೋ ಥರ ನಮ್ಮನ್ನು ಫೀಲ್ ಮಾಡಿಸುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ದೇಹ ಅನ್ನೋದು ದೇವಸ್ಥಾನ ಅಂತ ನಾವು ಅಂದ್ಕೊಂಡು ದೇವಸ್ಥಾನದ ಆರೈಕೆ ನಾವು ಮಾಡೋದು ತುಂಬ ಇಂಪಾರ್ಟೆಂಟ್ ಆ್ಯಂಡ್ ಬಹಳ ನೀಡಿದೆ ಅಲ್ವಾ? ಜೀವನವನ್ನು ಸರಳ ವಿಷಯಗಳನ್ನು, ಅಂದರೆ ಜೀವನದಲ್ಲಿರುವಂತಹ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ಬದುಕೋದನ್ನು ಕಲ್ತ್ಬಿಟ್ರೆ ಸಂತೋಷ ಅಂತಹ ಮಹತ್ತರ ಏನು ಲೈಫ್ ಸ್ಟೈಲ್ ನಮಗೆ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಓವರಾಲ್ ಈ ಚಾಪ್ಟ್ರಲ್ಲಿ ನಾವು ಕಲಿಬೇಕಾಗಿರೋದೇನೆಂದರೆ, ಯೋಚನೆ ಮಾಡೋಣ, ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನದಲ್ಲಿ ಯಾರಾದರೂ ಸ್ಮೋಕ್ ಮಾಡ್ತಾರಾ? ಡ್ರಿಂಕ್ಸ್ ಮಾಡ್ತಾರಾ? ದೇವಸ್ಥಾನದ ಒಳಗಡೆ ಕೂತ್ಕೊಂಡು ಅದು ಇದು ತಿಂತಾರಾ? ಚಾಟ್ಸ್ ಏನೇ ಆಗಿರ್ಬೋದು, ಏನೇನೋ ತಿಂತಾರಾ? ತಿನ್ನಲ್ಲ. ಡ್ರಿಂಕ್ಸ್ ಮಾಡಲ್ಲ, ಸ್ಮೋಕ್ ಮಾಡಲ್ಲ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅವ್ರು ಹಾಳಾಗಲಿ ಇವ್ರು ಹಾಳಾಗಲಿ ಅಂದ್ಕೊಂಡು ಹೋಗ್ತಾರಾ? ಇಲ್ಲ. ದೇವಸ್ಥಾನಕ್ಕೆ ಹೋದ ದೇವಸ್ಥಾನದ ಒಳಗಡೆ ಮೊಬೈಲ್ಸು ಕೂಡ ನಾವು ಎತ್ತಿಟ್ಬಿಡ್ತೀವಿ, ನೆನಪಿದ್ಯಾ? ಅಲ್ಲಿ ಬರೆದಿರ್ತಾರೆ ಮೊಬೈಲ್ ನಿಷೇಧ, ಮೊಬೈಲಲ್ಲಿ ಮಾ ಇದು ಮಾಡಬೇಡಿ ಅಂತ. ಆ್ಯಂಡ್ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಿದ್ದಂಗೆ ಸುಮಾರು ಜನ ಆಟೋಮೆಟಿಕ್ಕಾಗಿ ಮೊಬೈಲ್ ಎತ್ತಿಟ್ಬಿಡ್ತಾರೆ. ಇತ್ತೀಚೆಗೆ ಕೆಲವ್ರು ಇಟ್ಕೋತಾರೆ, ಬಟ್ ಎತ್ತಿಡ್ತಾರೆ, ಕರೆಕ್ಟ್ ಅಲ್ವಾ? ಅಂದರೆ ದೇವಸ್ಥಾನಕ್ಕೆ ಒಳಗೆ ಹೋಗ್ತಿದ್ದಂಗೆ ಅಲ್ಲಿ ನಾವು ನೆಗೆಟಿವ್ ಥಿಂಕಿಂಗ್ ಆಗಿರ್ಬೋದು, ನೆಗೆಟಿವ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಆಟೋಮೆಟಿಕ್ಕಾಗಿ ನಾವು ಅದನ್ನು ಮಾಡಲ್ಲ. ಹಾಗಿದ್ಮೇಲೆ ದೇವರೇ ನಮ್ಮೊಳಗಡೆ ಇದ್ದಾನೆ, ನಮ್ಮ ದೇಹನೇ ದೇವಸ್ಥಾನ ಅಂತ ಅಂದ್ಕೊಂಡಾಗ ನಾವು ಡ್ರಿಂಕ್ಸ್ ಮಾಡೋದ್ರಿಂದ, ಸ್ಮೋಕ್ ಮಾಡೋದ್ರಿಂದ, ಬೇಡವಾಗಿರುವಂತಹ ಏನು ಆರೋಗ್ಯಕರ ಅಲ್ಲದೆ ಇರುವಂತಹದ್ದನ್ನು ಜಾಸ್ತಿ ತಿನ್ನೋದ್ರಿಂದ, ನೆಗೆಟಿವ್ ಥಿಂಕಿಂಗ್ನ ಮಾಡೋದ್ರಿಂದ ನಾವು ನಮ್ಮ ದೇಹಕ್ಕೆ ಏನು ಕೊಡ್ತಾ ಇದ್ದೀವಿ? ಒಳಗಡೆ ಇರುವಂತಹ ದೇವರು ಹೇಗಿದ್ದಾರೆ? ನಾವು ನಮ್ಮ ಒಳಗಡೆ ಇರುವಂತಹ ದೇವ್ರನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ದೀವಿ? ನಮ್ಮ ದೇಹ ಅನ್ನೋ ದೇಗುಲನ ನಾನು ಯಾವ ರೀತಿ ಆರೈಕೆ ಮಾಡ್ತಾ ಇದ್ದೀನಿ? ಯೋಚನೆ ಮಾಡಿ. ಖಂಡಿತ ಹೌದು, ಅಡಿಕ್ಷನ್ನ ಬಿಡೋದು ಕಷ್ಟ, ಆದರೆ ನೀವು ಮನಸ್ಸು ಮಾಡಿದ್ರೆ ಎಲ್ಲ ಸಾಧ್ಯ. ಡಿಸೈಡ್ ಮಾಡಿ. ಈಗ ದಿನದಲ್ಲಿ ಒಂದು ಆರು ಟೈಮ್ ಟೀ ಕುಡಿತಾ ಇರ್ತೀರಾ, ಮೂರು ಟೈಮಿಗೆ ಬನ್ನಿ ಒಂದು ವಾರ, ಆಮೇಲೆ ಎರಡು ಟೈಮಿಗೆ ಬನ್ನಿ, ಆಮೇಲೆ ದಿನದಲ್ಲಿ ಒಂದು ಸಲ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ, ನಿಧಾನಕ್ಕೆ ಸ್ಟಾಪ್ ಮಾಡ್ತಾ ಬರ್ಬೋದು. At least same smoke, drink, bad habits ಎಲ್ಲನೂ ಅಷ್ಟೇ. ನಾವು ಎಷ್ಟು ತೊಗೊಳ್ತಾ ಇರ್ತೀವಿ ಅದ್ರ ಕ್ರಮೇಣ ಕಡಿಮೆ ಮಾಡಬೇಕು. ತಿಂಗಳಲ್ಲಿ ಇಷ್ಟು ಸಲ ಅಂದರೆ ಅದನ್ನು ಒಂಚೂರು ಕಡಿಮೆ ಮಾಡೋದು. ಹಿಂಗೆ ಮಾಡ್ತಾ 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 ಅಡಿಕ್ಷನಿಂದ ಹೊರಗೆ ಬಂದು ದೇಹ ಅನ್ನೋ ದೇವಸ್ಥಾನನ ನಾವು ಆರೈಕೆ ಮಾಡ್ಕೊಳ್ಳೋಣ. Because ಭಗವಂತ ಕೊಟ್ಟಿರುವಂತಹ ಅತ್ಯುತ್ತಮವಾದ ಉಡುಗೊರೆ ಅದು ನಮ್ಮ ದೇಹ, ಅದನ್ನು ನಾವು ಆರೈಕೆ ಮಾಡೋಣ. Thank you.